ಆಕೆ ಮದುವೆಯಾಗಿದ್ದ ಗೃಹಿಣಿ, ಎರಡು ಮಕ್ಕಳ ತಾಯಿ. ಮೊದಲನೇ ಬಾಯ್ ಫ್ರೆಂಡ್ಗೋಸ್ಕರ ಗಂಡ ಮಕ್ಕಳನ್ನ ಬಿಟ್ಟು ಹೋಗಿದ್ಲು. ಸುಖ ಸಂಸಾರವನ್ನ ತೊರೆದು ಮನೆ ಬಿಟ್ಟು ಹೋಗಿದ್ದ ಮಹಿಳೆ ಸುವರ್ಣಾವತಿ ನದಿ ದಡದಲ್ಲಿ ಹೆಣವಾಗಿ ಹೂತು ಹೋಗಿದ್ಲು. ಏನಿದು ಆಂಟಿ ಹಾಗೂ ಮೊದಲನೇ ಬಾಯ್ ಫ್ರೆಂಡ್ ನ ಲವ್ ಕಹಾನಿ ಅಂತೀರಾ? ಈ ಸ್ಟೋರಿ ನೋಡಿ.
ಡಯಾನಾ ಡಯಾನಾ ಎವರ್ಗ್ರೀನ್ ಯೌವನ ಆಂಟಿ ಆಂಟಿ.
ಈಕೆಯ ಹೆಸರು ಸೋನಾಕ್ಷಿ. ಮದುವೆಯಾದ ಗೃಹಿಣಿ, ಎರಡು ಮಕ್ಕಳ ತಾಯಿ. ಬಾಯ್‌ಫ್ರೆಂಡ್ಗಾಗಿ ತನ್ನ ಪತಿದೇವನನ್ನ ಮತ್ತು ತಾನೇ ಜನ್ಮ ಕೊಟ್ಟ ಕರುಳ ಕುಡಿಗಳನ್ನ ಬಿಟ್ಟು ಹೋದ ಕಲಿಯುಗದ ಮಹಾತಾಯಿ. ಇಬ್ಬರು ಮುದ್ದಾದ ಮಕ್ಕಳು, ಪ್ರೀತಿಸುವ ಗಂಡ, ಸುಖ ಸಂಸಾರವನ್ನ ತೊರೆದು ಮನೆ ಬಿಟ್ಟು ಹೋಗಿರ್ತಾಳೆ. ಯಾಕೆ ಗೊತ್ತಾ? ಬಾಯ್‌ಫ್ರೆಂಡ್ ಜೊತೆಗೆ ಹೊಸ ನವ ನವೀನ ಸಂಸಾರವನ್ನ ಆರಂಭಿಸಲು. ಆದರೆ ಅದೇ ಬಾಯ್‌ಫ್ರೆಂಡ್ ಕೈಯಿಂದಲೇ ಸುವರ್ಣಾವತಿ ನದಿಯ ದಡದಲ್ಲಿ ಮಣ್ಣಲ್ಲಿ ಮಣ್ಣಾಗ್ತೀನಿ ಅಂತ ಕನಸಿನಲ್ಲಿಯೂ ಈಕೆ ಅಂದ್ಕೊಂಡಿರಲಿಲ್ಲ. ಈ ಫೋಟೋದಲ್ಲಿ ಕಾಣುತ್ತಿರುವ ಮಹಿಳೆಯ ಹೆಸರೇ ಸೋನಾಕ್ಷಿ, ಇಪ್ಪತ್ತೊಂಬತ್ತು ವರ್ಷದ ಗೃಹಿಣಿ. ಕೊಳ್ಳೆಗಾಲದ ವಿಜಯ್ ಕುಮಾರ್ ಜೊತೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ಮದುವೆಯಾಗಿರ್ತಾಳೆ. ಇವರಿಬ್ಬರಿಗೆ ಇಬ್ಬರು ಮುದ್ದಾದ ಮಕ್ಕಳಿರ್ತಾರೆ. ಎಲ್ಲವೂ ಚೆನ್ನಾಗಿ ಇರಬೇಕಾದ್ರೆ ಈ ವಿಜಯ್ ಕುಮಾರ್ ಸೋನಾಕ್ಷಿ ದಂಪತಿಗಳ ಬಾಳಲ್ಲಿ ಬರ್ತಾನೆ ನೋಡಿ ಮಾದೇಶ. ಪ್ರಾರಂಭದಲ್ಲಿ ಪರಿಚಯ, ಪರಿಚಯದ ನಂತರ ಸಲುಗೆ, ಸಲುಗೆಯ ನಂತರ ಅಕ್ರಮ ಸಂಬಂಧ. ಕೊಳ್ಳೆಗಾಲ ಸಮೀಪದ ಮೋಳೆ ಗ್ರಾಮದ ಮಾದೇಶನ ಜೊತೆ ಅಕ್ರಮ ಸಂಬಂಧ ಶುರುವಾಗತ್ತೆ. ಈ ವಿಚಾರಕ್ಕೆ ಗಂಡ ವಿಜಯ್ ಮತ್ತು ಸೋನಾಕ್ಷಿ ಮಧ್ಯೆ ಗಲಾಟೆ ಕೂಡ ಆರಂಭ ಆಗತ್ತೆ. ವಿಜಯ್ ಸಂಸಾರವನ್ನ ಉಳಿಸ್ಕೊಳ್ಳೋಣ ಅಂತ ಬುದ್ಧಿವಾದ ಹೇಳಿದ್ರು ಮಾದೇಶನ ಕಾಮದ ಬಲೆಗೆ ಬಿದ್ದ ಸೋನಾಕ್ಷಿ ಅಕ್ರಮ ಸಂಬಂಧ ಮುಂದುವರಿಸ್ತಾಳೆ. ಅಂದು ಫೆಬ್ರವರಿ ಇಪ್ಪತ್ತೈದು ಮಠಮಠ ಮಂಗಳವಾರ ಕಾಮದಾಸಗೆ ಮನೆ ಬಿಟ್ಟು ಮಾದೇಶನ ಜೊತೆ ಓಡಿ ಹೋಗಿರ್ತಾಳೆ. ಗಂಡ ವಿಜಯ್ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾನೆ. ಜೂನ್ ಹನ್ನೆರಡರಂದು ಸೋನಾಕ್ಷಿಯನ್ನ ಪತ್ತೆ ಹಚ್ಚಿ ತಾಯಿಗೆ ಒಪ್ಪಿಸ್ತಾರೆ. ಆದರೆ ಗಂಡ ಮಕ್ಕಳ ಜೊತೆ ಬಾಳಲು ಇಷ್ಟವಿರದ ಸೋನಾಕ್ಷಿ ವಲ್ಲದ ಮನಸ್ಸಿನಿಂದಲೇ ಮನೆಗೆ ವಾಪಸ್ಸಾಗ್ತಾಳೆ. ಸೋನು ಅಲಿಯಾ ಸೋನಾಕ್ಷಿಗೆ ಕೇವಲ ಮಾದೇಶನೊಂದಿಗೆ ಮಾತ್ರ ಅಫೇರ್ ಇದೆ ಅಂತ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಈಕೆಗೆ ಕೇವಲ ಮಾದೇಶನೊಂದಿಗೆ ಮಾತ್ರವಲ್ಲ, ಬಾಬು ಎಂಬ ಮತ್ತೊಬ್ಬನೊಂದಿಗೂ ಕೂಡ ಅಕ್ರಮ ಸಂಬಂಧ ಇರುತ್ತೆ. ಈ ವಿಚಾರ ಮಾದೇಶನಿಗೆ ಗೊತ್ತಾಗತ್ತೆ, ಗಲಾಟೆ ಕೂಡ ಮಾಡ್ತಾನೆ. ನಂತರ ತಡರಾತ್ರಿ ಜಾಲಿ ರೈಡ್ ನೈಟ್ ಔಟ್ ಮುಗಿಸಿ ನಿನ್ನನ್ನ ಗಂಡನ ಮನೆಗೆ ಬಿಡ್ತೀನಿ ಅಂತ ಬೈಕ್ನಲ್ಲಿ ಕರೆದುಕೊಂಡು ಹೋಗಿ ಸುವರ್ಣಾವತಿ ನದಿಯ ದಡದಲ್ಲಿ ತಲೆಗೆ ಹೊಡೆದು ಕೊಂದು ಎರಡು ಅಡಿ ಮಣ್ಣಿನಲ್ಲಿ ಹೂತಿಡ್ತಾನಂತೆ ಮಾದೇಶ.
ಪ್ರಸ್ತುತ ಮಾದೇಶನನ್ನ ಕೊಳ್ಳೇಗಾಲ ಪೊಲೀಸರು ಬಂಧಿಸಿ ವಿಚಾರಣೆ ಆರಂಭಿಸಿದ್ದಾರೆ.
ತುಂಬಾ ಚೆನ್ನಾಗಿ ಬರುತ್ತೆ.
ನಮ್ಮ ಬೀಟ್ ಮೆಂಬರ್ ಅವರು ಅಲ್ಲಿ ಹಸು ಮೇಯಿಸ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ನಾಯಿ ಆ, ವಾಸನೆಗೆ ಅನ್ನ ಮರಳನ್ನ ಕೆದಕಿದಾಗ ಅದು ಕೈ ಹೊರಗಡೆ ಬಂದಿರುತ್ತೆ.
ಆಮೇಲೆ ನಾಳೆ ಬೇಜಾರು ಮಾಡ್ಕೊಳ್ಳೋಂಗಿಲ್ಲ, ಫೋಟೋ ಚೆನ್ನಾಗಿ ಬಂದಿಲ್ಲ ಅಂತ.
ಆ ನಂತರ ಪೊಲೀಸ್ನವರು ಪರಿಶೀಲನೆ ಮಾಡಿಬಿಟ್ಟು ಇಲ್ಲಿ ಶವ ಇದೆ ಅನ್ನುವಂಥದ್ದು ಗೊತ್ತಾದ ನಂತರ ಎ ಸಿ ರವರ ಮುಖಾಂತರ ಅವರಿಗೆ ಮನವಿಯನ್ನ ಸಲ್ಲಿಸಿ ಶವವನ್ನ ಹೊರತೆಗೆಯುವ ಪ್ರಕ್ರಿಯೆಯನ್ನ ಮಾಡಿದ್ವಿ ಮಾಡಿದ್ವಿ.
ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ, ಸಂಘ ಆಗ್ಲಿ, ಯಶಸ್ಸಿನ ಕಡೆಗೆ ಆಗ್ಬೇಕು, ಅಭಿವೃದ್ಧಿ ಜನರಿಗೆ ಪ್ರಯೋಜನ ಆಗ್ಬೇಕು, ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಬೇಕು ಅಂತಂದ್ರೆ ಅಂತದಕ್ಕೆ ನಾಯಕತ್ವ ಬಹಳ ಮುಖ್ಯ. ಅಂತದ್ರಲ್ಲಿ ಕೆ ಡಬ್ಲ್ಯೂ ಕಾರಣ ಗಮನವನ್ನ ಚಾಮರಾಜನಗರ ಜಿಲ್ಲೆಯ ತನಕವೂ ಕೂಡ ಸೆಳೆಯುವಲ್ಲಿ ಯಶಸ್ವಿಯಾದಂತಹ ಶ್ರೀ ಶಿವಾನಂದ ತಗಡೂರು ಅವರ ಧರ್ಮಪತ್ನಿ ಮಾಲಾ ಅವರು ಬಂದಿದ್ದಾರೆ.
ಮರುದಿನ ಆ, ಪೊಲೀಸ್ನವರು ಆ ಮಹಿಳೆ ಯಾರು ಅನ್ನುವಂಥದ್ದನ್ನ ಪತ್ತೆ ಹಚ್ಚಿದಾಗ ಅವರು ಕೊಳ್ಳೇಗಾಲ ಮೋಳೆ ನಲ್ಲಿ ವಾಸವಾಗಿದ್ದಂತಹ ಸೋನಾಕ್ಷಿ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನ ಮಹಿಳೆ ಅಂತ ಗೊತ್ತಾಯ್ತು.
ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಯಾವುದೇ ಯಶಸ್ವಿ ಪುರುಷನ ಹಿಂದೆ ಲೊಕೇಶನ್ ನಡೀತಾ ಇದೆ.
ಬಸ್ತಿಪುರದ ಮನೆಯಲ್ಲಿ ಅವರು ಒಂದು ವಾರದಿಂದ ಕಾಣಿಸ್ ಇಲ್ಲ, ಮನೆ ಬೀಗ ಹಾಕಿದೆ ಅನ್ನುವಂತ ಮಾಹಿತಿ ಪೊಲೀಸ್ನವ್ರಿಗೆ ಗೊತ್ತಾದ ನಂತರ ಆ ಆಕೆನೇ ಇರಬಹುದು ಅಂತ ಹೇಳ್ಬಿಟ್ಟು ಅವರ ತಾಯಿಯನ್ನ ಕರೆಸಿ ಶವದ ಮೈ ಮೇಲಿದ್ದಂತ ಆಭರಣಗಳನ್ನ ಆ, ಆ, ತೋರಿಸಿದಾಗ ತಾಯಿ ಅದನ್ನ ಐಡೆಂಟಿಫೈ ಮಾಡಿ ಅದು ನಮ್ಮ ಮಗಳದ್ದೇ ಆ, ಆಭರಣಗಳು ಅಂತ ಆ, ಗುರುತಿಸ್ತಾರೆ.
ನಾಳೆ ಆ ಫೋಟೋದಲ್ಲಿ ನೀವು ಮಿಸ್ ಸಿಗಿರ್ತೀರಾ, ಯಾಕಂದ್ರೆ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗತ್ತೆ. ಫಸ್ಟ್ ಟೈಮ್ ಆಗ್ತಾ ಇರೋದು ಈ ಭಾಗದಲ್ಲಿ. ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸನ್ನೂರಲ್ಲಿ ಹಮ್ಮಿಕೊಂಡಿರೋದು ಬೆಟ್ಟದ ಮೇಲೆ ಮೊದಲ ಬಾರಿಗೆ ನೋಡ್ರೆ ಒಂದು ಇತಿಹಾಸ. ಇದ್ರಲ್ಲಿ ನಿಮ್ ಫೋಟೋ ಬೇಕೋ ಬೇಡವೋ? ಯಾರು ಮಿಸ್ ಆಗ್ಬೇಡಿ, ಬನ್ನಿ.
ನಂತರ ಸಿಮ್ಸ್ ಆಸ್ಪತ್ರೆಗೆ ತಾಯಿಯನ್ನ ಕರ್ಕೊಂಡೋಗಿ ಅಲ್ಲಿ ಶವವನ್ನ ತೋರಿಸಿದ ನಂತರ ಅವರು ಅದು ತಮ್ಮ ಮಗಳ ಶವ ಅಂತ ಗುರುತಿಸಿದ ನಂತರ ಪುನಃ ಈ ಪ್ರಕರಣವನ್ನ ಮುಂಚೆ ನಾವು ಅದು ಅನುಮಾನಾಸ್ಪದ ಸಾವು ಅನ್ನುವಂತ ಪ್ರಕರಣವನ್ನ ದಾಖಲಿಸ್ಕೊಂಡಿದ್ವಿ.
ಮಾಲಾ ಮೇಡಮ್ ಅವರು ಪತ್ರಕರ್ತರ ಜೊತೆಗೆ ಒಂದು ಫೋಟೋ ತೆಗೆಸ್ಕೋಬೇಕು ಅಂತ ಡಿಮ್ಯಾಂಡ್ ಬರ್ತಾ ಇದೆ. ನಾನು ಒಂದ್ ನಿಮಿಷ ಬ್ರೇಕ್.
ನಂತರ ತಾಯಿಯಿಂದ ಆ, ದೂ- ದೂರನ್ನ ದಾಖಲಿಸ್ಬಿಟ್ಟು ಈಗ ಕೊಲೆ ಮತ್ತು ಆ, ಸಾಕ್ಷ್ಯನಾಶ ಪ್ರಕರಣವನ್ನ ಕೊಳ್ಳೇಗಾಲ ಪಟ್ಟಣ ಠಾಣೆಯಲ್ಲಿ ದಾಖಲಿಸ್ಕೊಂಡಿದ್ದೀವಿ. ಕೊಲೆಯನ್ನ ಮಾಡಿರ್ತಕ್ಕಂಥ ಸೋನಾಕ್ಷಿಯ ಪ್ರಿಯಕರ ಮಾದೇಶ, ಅವನು ಕೂಡ ಕೊಳ್ಳೇಗಾಲ ಮೋಳೆ ಗ್ರಾಮದವನು. ಈತನಿಗೂ ಕೂಡ ಈಗ ಮೂವತ್ತೆಂಟು ವರ್ಷ ವಯಸ್ಸು. ಅವನನ್ನ ಬಂಧಿಸಲಾಗಿದೆ. ಈಗ ಮುಂದಿನ ತನಿಖೆ ಪ್ರಕ್ರಿಯೆ ನಡೀತಾ ಇದೆ.
ಮದುವೆ, ಮಕ್ಕಳು, ಸುಖ ಸಂಸಾರವನ್ನ ಬಿಟ್ಟು ಅಕ್ರಮ ಸಂಬಂಧದ ಹಾದಿ ಹಿಡಿದ ಸೋನಾಕ್ಷಿ ಕೊನೆಗೆ ತನ್ನ ಪ್ರಿಯತಮನಿಂದಲೇ ಕೊಲ್ಲಲ್ಪಟ್ಟು ಮಣ್ಣಲ್ಲಿ ಮಣ್ಣಾಗ್ತಾಳೆ. ಕೊಳ್ಳೇಗಾಲದಿಂದ ಪ್ರೇಮ್ ಸಾಗರ್ ಜೊತೆ ಚಂದನ್ ಬಲರಾಮ್, crime ಬ್ಯೂರೋ, ಚಾಮರಾಜನಗರ.